ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ noni gastrin.
So dinner ಅಥವಾ ರಾತ್ರಿಯ ಫುಡ್ ಏನಿದೆ ಇದನ್ನ ಬೇಗ ಮಾಡಬೇಕು ಅಂತ ನಾವು ಹಲವಾರು ಸಂಚಿಕೆಗಳಲ್ಲಿ ಹೇಳಿದ್ವಿ. ಏನೆಲ್ಲ ತಿನ್ನಬಹುದು ನಾವು, ಎಸ್ಪೆಷಲಿ ಇವಾಗ ಮಳೆಗಾಲ ಬರ್ತಾ ಇದೆ, ವರ್ಷ ಋತು ಅಂತ ಏನು ಹೇಳ್ತೇವೆ, ರೈನಿ ಸೀಸನ್, ಬೊಜ್ಜಿನ ಸಮಸ್ಯೆ ಕಾಡ್ತಾ ಇದೆ ಜನರಿಗೆ, ಒಬೆಸಿಟಿ ಅಂತ ಏನು ಹೇಳ್ತೇವೆ ಅಥವಾ ಓವರ್ ವೇಟ್ ಅಂತ ಏನು ಹೇಳ್ತೇವೆ. ಹತ್ತು ಗಂಟೆಗೆ ಹತ್ತುವರೆಗೆ ಅಂತ ಅನ್ಕೊಂಡ್ರೆ ಅವಾಗ ಏಳು ಏಳುವರೆಗೆ ಒಳ್ಳೇದು. ಹಿಂಗಂತ ಹೇಳಿದ ತಕ್ಷಣ ಹಲವಾರು ಜನ ಇಲ್ಲ ಸರ್ ನಾನು ನಿದ್ರೆ ಮಾಡೋದು ರಾತ್ರಿ ಒಂದು ಗಂಟೆಗೆ, ಸೊ ನಾನು ಊಟ ಮಾಡೋದು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಅಂತ ಹೇಳ್ತಾರೆ. ಎಲ್ರಿಗೂ ನಮಸ್ಕಾರ, Vistara Health ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಶರದ್ ಕುಲಕರ್ಣಿ, ಆಯುರ್ವೇದ ತಜ್ಞ, ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ, ಎಚ್ ಎಸ್ ಆರ್ ಬಡಾವಣೆ ಮತ್ತು ಬನ್ನೇರುಘಟ್ಟ ರಸ್ತೆ, ಬೆಂಗಳೂರು. ಸೊ dinner ಅಥವಾ ರಾತ್ರಿಯ ಫುಡ್ ಏನಿದೆ ಇದನ್ನ ಬೇಗ ಮಾಡಬೇಕು ಅಂತ ನಾವು ಹಲವಾರು ಸಂಚಿಕೆಗಳಲ್ಲಿ ಹೇಳಿದ್ವಿ. Vistara Health ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ ನೀವು ಹಲವಾರು ವಿಡಿಯೋಸ್ಗಳನ್ನ, ತುಂಬಾ ಜನ ಕೂಡ ಹೇಳ್ತಿರ್ತಾರೆ. ಸೊ ಯಾಕೆ ಸರ್ ಇದು ಏಳು ಗಂಟೆ ಒಳಗಡೆನೆ ಮಾಡಬೇಕು ಅಥವಾ ಅರೌಂಡ್ ಏಳು ಗಂಟೆಗೆ ಮಾಡಬೇಕು, ಪ್ಲಸ್ ಏನೆಲ್ಲ ತಿನ್ನಬಹುದು ನಾವು, ಎಸ್ಪೆಷಲಿ ಇವಾಗ ಮಳೆಗಾಲ ಬರ್ತಾ ಇದೆ, ವರ್ಷ ಋತು ಅಂತ ಏನು ಹೇಳ್ತೇವೆ, ರೈನಿ ಸೀಸನ್, ಈ ಸೀಸನಲ್ಲಿ ಯಾವ್ಯಾವ ಫುಡ್ಸ್ ತಿಂದರೆ ಒಳ್ಳೆಯದು ಅಂತ ಹಲವಾರು ಪ್ರಶ್ನೆಗಳಿರುತ್ತೆ. ಸೊ ಇದನ್ನೆಲ್ಲ ಕೂಡ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ, ಇದಕ್ಕೆಲ್ಲ ಉತ್ತರ ಹೇಳಿಕೊಡ್ತೇನೆ. ಮೊದಲನೇದಾಗಿ ಯಾಕೆ early dinner ಅಥವಾ ಏಳು ಗಂಟೆ ಅಷ್ಟೊತ್ತಿಗೆ, ಮ್ಯಾಕ್ಸಿಮಮ್ ಏಳುವರೆ ಅಷ್ಟೊತ್ತಿಗೆ ನಾವು dinner ನ ಮುಗಿಸ್ಬೇಕು ಅಂತ ಹೇಳಿದ್ರೆ, ಮುಖ್ಯವಾಗಿ ಇವಾಗ ಏನು ಬೊಜ್ಜಿನ ಸಮಸ್ಯೆ ಕಾಡ್ತಾ ಇದೆ ಜನರಿಗೆ, ಒಬೆಸಿಟಿ ಅಂತ ಏನು ಹೇಳ್ತೇವೆ ಅಥವಾ ಓವರ್ ವೇಟ್ ಅಂತ ಏನು ಹೇಳ್ತೇವೆ, ಈ ಸಮಸ್ಯೆ ಕಾಡ್ತಾ ಇದೆ. ಪ್ಲಸ್ ಡಯಾಬಿಟೀಸ್ ಮೆಲೈಟಸ್ ಏನಿದೆ, ಸಕ್ಕರೆ ಕಾಯಿಲೆ ಅಥವಾ ಶುಗರ್ ಅಂತ ಏನು ಹೇಳ್ತೇವೆ, ಇದಲ್ದೇನೆ ಮೆಟಬಾಲಿಕ್ ಸಿಂಡ್ರೋಮ್ ಏನೇನಿದೆ ಅಥವಾ ಮೆಟಬಾಲಿಕ್ ಡಿಸಾರ್ಡರ್ಸ್ಗಳು ಏನೇನಿದೆ ಇದೆಲ್ಲ ಕೂಡ ನಾವು ಟ್ಯಾಕಲ್ ಮಾಡಬೇಕು. ಚೆನ್ನಾಗಿ ನಿದ್ರೆ ಬರಬೇಕು, ಆಸಿಡ್ ರಿಫ್ಲೆಕ್ಸ್ ಆಗಬಾರ್ದು, ಗಟ್ ಇಶ್ಯೂಸ್ ಏನು ಬರಬಾರ್ದು ಅಂತ ಹೇಳಿದ್ರೆ ನಾವು ನಿದ್ರೆಗಿಂತ ಎರಡು ಅಥವಾ ಎರಡೂವರೆ ಮೂರು ಅವರ್ ಮುಂಚೆನೆ ಊಟ ಮಾಡೋದು ಉತ್ತಮ. ಸೊ ನಾವು ನಿದ್ರೆನ ಹತ್ತು ಗಂಟೆಗೆ ಹತ್ತುವರೆಗೆ ಅಂತ ಅನ್ಕೊಂಡ್ರೆ ಅವಾಗ ಏಳು ಏಳುವರೆಗೆ ಒಳ್ಳೇದು. ಹಿಂಗಂತ ಹೇಳಿದ ತಕ್ಷಣ ಹಲವಾರು ಜನ ಇಲ್ಲ ಸರ್ ನಾನು ನಿದ್ರೆ ಮಾಡೋದು ರಾತ್ರಿ ಒಂದು ಗಂಟೆಗೆ, ಸೊ ನಾನು ಊಟ ಮಾಡೋದು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಅಂತ ಹೇಳ್ತಾರೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಹಲವಾರು ಕನ್ಸೆಪ್ಟ್ಸ್ಗಳಲ್ಲಿ ಹೇಳಿದ್ದೇನೆ ಇದನ್ನ. ನಾವು ನೈಟ್ ನಿದ್ರೆ ಏನಾದರೂ ಅರೌಂಡ್ ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟೊತ್ತಿಗೆ ಡೀಪ್ ನಿದ್ರೆಯಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಅವಾಗ ಆ ನಿದ್ರೆಯ ಬೆನಿಫಿಟ್ಸ್ಗಳು ನಮ್ಗೆ ಸಿಗಲ್ಲ. ನೀವು ಹತ್ತು ಅವರ್ ಆದರೂ ನಿದ್ರೆ ಮಾಡಿ, ಹದಿನೈದು ಅವರ್ ಆದರೂ ನಿದ್ರೆ ಮಾಡಿ, ಬಟ್ ಆ ಹನ್ನೊಂದು ಹನ್ನೊಂದುವರೆಯ ನೈಟ್ ನಿದ್ರೆ ಏನಿದೆ ಆ ಬೆನಿಫಿಟ್ಸ್ ಬೇಕು ಅಂದರೆ ಆ ಟೈಮಲ್ಲಿ ನಾವು ಡೀಪ್ ಸ್ಲೀಪಲ್ಲಿ ಇರಬೇಕು. ಸೊ ಐಡಿಯಲ್ ಟೈಮ್ ಹತ್ತರಿಂದ ಹತ್ತುವರೆ ಅಷ್ಟೊತ್ತಿಗೆ ನಿದ್ರೆ ಮಾಡಬೇಕು ಅಂತ ಹೇಳಿದರೆ ಏಳರಿಂದ ಏಳುವರೆ ಅಷ್ಟೊತ್ತಿಗೆ ನಾವು dinner ನ ಮುಗಿಸೋದು ತುಂಬ ಒಳ್ಳೆಯದು. ಇದು ಮೊದಲನೇ ಕನ್ಸೆಪ್ಟು. ನೆಕ್ಸ್ಟು, ಯಾರಲ್ಲಿ ವೇಟ್ ಲಾಸಿಗೆ ಏನು ಮಾಡ್ತಾ ಇದ್ದೀರಾ ಅಥವಾ ವೇಟ್ ಮ್ಯಾನೇಜ್ಮೆಂಟ್ ಆಗಬೇಕು ಅವರಿಗೆಲ್ಲ ಕೂಡ early dinner ಮಾಡೋದ್ರಿಂದ ಡೈಜೆಷನ್ಗೆ ತುಂಬ ಕೆಪಾ ಏನು ಟೈಮ್ ಸಿಗುತ್ತೆ. ಸೊ ಡೈಜೆಸ್ಟಿವ್ ಕೆಪಾಸಿಟಿ ಏನಿದೆ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದೇ ರೀತಿ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೆಕ್ಸ್ಟ್ ದಿನ ಬೆಳಿಗ್ಗೆ ಅವರು ಎಂಟು, ಎಂಟೂವರೆ, ಒಂಬತ್ತು ಗಂಟೆವರೆಗೂ ಕೂಡ ನೆಕ್ಸ್ಟ್ ಫುಡ್ ಸ್ವೀಕರಿಸಿದ್ರೆ ಅಥವಾ ತಿಂದರೆ ಅರೌಂಡ್ ಹನ್ನೆರಡು ಅವರು ಅಥವಾ ಹದಿಮೂರು ಅವರಷ್ಟು ಗ್ಯಾಪ್ ಆಗುತ್ತೆ. ಸೊ ಇದರಿಂದ ಓವರ್ ಆಲ್ ಅವರಿಗೆ ಫ್ಯಾಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ಕೂಡ ಕನ್ಸೆಪ್ಟ್ ಕೂಡ ಇದೆ ಆ್ಯಂಡ್ ಪ್ರೂವ್ ಕೂಡ ಆಗಿದೆ. ಇನ್ನು ಏನೆಲ್ಲ ತಿನ್ನಬೇಕು ಸರ್ ಅಂತ ಹೇಳಿದರೆ ನಾನು ಎವ್ರಿ ಟೈಮ್ ಹೇಳ್ತಿರ್ತೇನೆ. ಸೊ ಪ್ರತಿನಿತ್ಯವೂ ಯಾವ
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಆಹಾರಗಳು ತಿನ್ಬಹುದು, ತಿಂದರೆ ಒಳ್ಳೆಯದು ಅಂತ. ಅದರಲ್ಲಿ ರೈಸ್ ಇರುತ್ತೆ ಯಾವಾಗಲೂ. ಸೊ ಏನು ಸರ್ ರೈಸ್ ತಿನ್ಬೇಡಿ ಅಂತ ಹೇಳ್ತಾರೆ ಹಲವಾರು ಜನ, ನೀವು ತಿನ್ನಿ ಅಂತ ಹೇಳ್ತಿದ್ದೀರಾ. ಅದು ಒಂದು ಕಪ್ಪಷ್ಟು ರೈಸನ್ನು ಪ್ರತಿನಿತ್ಯವೂ ಎಲ್ಲರೂ ಕೂಡ ತಿನ್ಬೋದು, ಇದರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಸೊ ಬಾರ್ಲಿ ಸೇವನೆ ಕೂಡ ಮಾಡಬಹುದು ಪ್ರತಿನಿತ್ಯ. ಬಾರ್ಲಿನ ನಾವು ಬೇಯಿಸ್ಬಿಟ್ಟು ಬಾರ್ಲಿನ ತಿನ್ಬಹುದು, ಸೊ ಬಾರ್ಲಿನ ಕುದಿಸ್ಬಿಟ್ಟಿರುವಂಥ ನೀರನ್ನು ಕೂಡ ಸೇವನೆ ಮಾಡಬಹುದು. ಯಾರೆಲ್ಲ ಬಾರ್ಲಿ ಬೇಡ ಸರ್ ನನಗೆ ಆಗಲ್ಲ ಅಂತ ಹೇಳುವವರು ಗೋಧಿ ಸೇವನೆ ಕೂಡ ಮಾಡಬಹುದು. ಅದೇ ರೀತಿ ಹಾಲಿನಿಂದ ಯಾರಿಗೆ ಅಲರ್ಜಿ ಇಲ್ಲ ಅವರು ಹಾಲಿನ ಸೇವನೆ ಮಾಡಬಹುದು. ಜೇನುತುಪ್ಪ, ತುಪ್ಪ ಇದೆಲ್ಲ ಕೂಡ ಈ ಸೀಸನಲ್ಲೂ ಕೂಡ ಒಳ್ಳೆಯದು, ಪ್ರತಿನಿತ್ಯವೂ ಕೂಡ ಒಳ್ಳೆಯದೇ. ಸ್ಪೆಸಿಫಿಕ್ ಆಗಿ ಈ ಸೀಸನ್ ಅಂದರೆ ನಮ್ಮ ಏನು ಮಳೆಗಾಲ ಇದೆ, ರೇನಿ ಸೀಸನ್ ಇದೆ, ಈ ಮಳೆಗಾಲದಲ್ಲಿ ಬಾಯ್ಲ್ಡ್ ಆ್ಯಂಡ್ ಕೂಲ್ಡ್ ವಾಟರ್ ತುಂಬ ಉತ್ತಮ. ಸೊ ಫುಡ್ಡಲ್ಲಿ ನಾವು ನೋಡುವಾಗ ಫಸ್ಟ್ ನೀರು ಬಿಸಿ ಮಾಡಿಬಿಟ್ಟು ಆಮೇಲೆ ನಾವು ಅದನ್ನು ಏನು ರೂಮ್ ಟೆಂಪ್ರೇಚರಿಗೆ ತೊಗೊಂಬಂದಿರ್ತೇವೆ, ಅದು ಕೂಡ ಬೆಳಗಿನ ಜಾವ ಅರೌಂಡ್ ಆರು, ಆರೂವರೆ ಅಷ್ಟೊತ್ತಿಗೆ ನಾವು ಬಿಸಿ ಮಾಡಿಬಿಟ್ಟು ಸಂಜೆ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಅದನ್ನ ನಾವು ಮುಗಿಸ್ಬೇಕು. ಸೊ ಅಂತಹ ನೀರಿನ ಸೇವನೆ ಮಾಡೋದು ತುಂಬ ಉತ್ತಮ. ಫುಲ್ ಕಂಪ್ಲೀಟಾಗಿ ಬಾಯ್ಲ್ ಮಾಡಿ ಅದನ್ನು ಕೂಲ್ ಮಾಡ್ಲಿಕ್ಕೆ ಬಿಡಬೇಕು. ಕೂಲ್ ಅಂದ ತಕ್ಷಣ ಮತ್ತೆ ಫ್ರಿಜ್ಜಲ್ಲಿ ಇಡೋದಲ್ಲ. ಸೊ ತಂಪಾದ ಪಾನೀಯಗಳನ್ನು ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು ಈ ಸೀಸನಲ್ಲಿ. ಅದೇ ರೀತಿ ಜಾಸ್ತಿ ನೀರಿನ ಸೇವನೆ ಮಾಡ್ಲಿಕ್ಕೆ ಹೋಗಬಾರ್ದು ಮಳೆಗಾಲದಲ್ಲಿ. ಆಲ್ರೆಡಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮಿನ ಡೈಜೆಸ್ಟಿವ್ ಫೈರ್ ಏನಿರುತ್ತೆ, ಜಾಠರ ಅಗ್ನಿ ಏನಿರುತ್ತೆ, ಅದು ಎಲ್ಲೋ ಒಂದು ಕಡೆ ಸ್ವಲ್ಪ ಕಾಂಪ್ರಮೈಸ್ ಆಗಿ ಅಥವಾ ಎಲ್ಲೋ ಅಬ್ನಾರ್ಮಲ್ಸಿ ಆಗಿ ಸ್ವಲ್ಪ ಮಂದತೆಯನ್ನು ಹೊಂದಿರುತ್ತೆ. ಸೊ ತಿರ್ಗಾ ನಾವು ನೀರನ್ನು ತುಂಬ ಜಾಸ್ತಿ ಕುಡಿದ್ರೆ ಮತ್ತೆ ಅಗ್ನಿ ಮಾಂದ್ಯ ಆಗುವಂಥ ಸಾಧ್ಯತೆಗಳಿರುತ್ತೆ, ಹಲವಾರು ರೋಗಗಳು ಉತ್ಪತ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಲೋ ಇಮ್ಯುನಿಟಿ ಆಗಿಬಿಟ್ಟು ಜ್ವರ ಇರಬಹುದು, ಅಲರ್ಜಿ ಕೋಲ್ಡ್ ಕಾಫ್ ಇರಬಹುದು, ಥ್ರೋಟ್ ಇನ್ಫೆಕ್ಷನ್ಸ್ ಇರ್ಬೋದು, ಫಂಗಲ್ ಇನ್ಫೆಕ್ಷನ್ಸ್ ಇರ್ಬೋದು, ಎಲ್ಲ ಕೂಡ ಫ್ಲೇರ್ ಅಪ್ ಆಗುವಂಥ ಸಾಧ್ಯತೆಗಳಿರುತ್ತೆ. So boiled and cooled water ನಿಯಮಿತವಾಗಿ ಕುಡಿಯೋದು ತುಂಬ ಒಳ್ಳೆಯದು. ಅದೇ ರೀತಿ ಮಳೆಯಲ್ಲಿ ನೆನೆಲಿಕ್ಕೆ ಹೋಗಬಾರ್ದು. ತುಂಬ ಜನರಿಗೆ ಅಭ್ಯಾಸ ಇರುತ್ತೆ, ರಾತ್ರಿ ಹತ್ತು ಗಂಟೆಗೆ ಮಳೆ ಬರ್ತಾ ಇದೆ ಸರ್, ನಾನು ಮಳೆಯಲ್ಲಿ ನಿಂತ್ಕೊಂಡ್ಬಿಟ್ಟು ಐಸ್ ಕ್ರೀಮ್ ತಿಂತೇನೆ ಅಂತ ಎರಡು ಮೂರು ದಿವಸ ಮಾಡಿದ ತಕ್ಷಣ ನೆಕ್ಸ್ಟ್ ಡೇ ಅವರಿಗೆ ಸಿವಿಯರ್ ಆಗಿ ಕೋಲ್ಡ್ ಆಗುವಂಥದ್ದು, ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು ಇದೆಲ್ಲ ಕೂಡ ನೋಡಿದ್ದೇವೆ ನಾವು. ಸೊ ಅದನ್ನು ಅವಾಯ್ಡ್ ಮಾಡಬೇಕು. ಯಾವತ್ತೂ ಒಂದು ದಿವಸ ಮಾಡಿದಿರಾ ಅಂದರೆ ಪರವಾಗಿಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ರಿ ಅಂತ ಹೇಳಿದರೆ ಇದರಿಂದ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತೆ. ಸೊ ಇದೆಲ್ಲ ಕೂಡ ನಾವು ರೇನಿ ಸೀಸನಲ್ಲಿ ಫಾಲೋ ಮಾಡಬೇಕು. ಎಕ್ಸಸೈಸ್ ಅಂತ ಬಂದಾಗ ನಿಯಮಿತವಾಗಿ ಎಕ್ಸಸೈಸನ್ನು ಮಾಡ್ತಾ ಇರಬೇಕು. ತುಂಬ ಎಕ್ಸ್ಟ್ರೀಮ್ ಆಗಿ ಫಿಸಿಕಲ್ ಮೆಂಟಲ್ ಸ್ಟ್ರೇನ್ ಮಾಡ್ಲಿಕ್ಕೆ ಹೋಗಬಾರ್ದು. ಆಲ್ರೆಡಿ ಬಾಡಿ ಸ್ವಲ್ಪ ವೀಕ್ ಆಗಿರುತ್ತೆ. ಸೊ ಫಿಸಿಕಲ್ ಮತ್ತು ಮೆಂಟಲ್ ಸ್ಟ್ರೇನ್ ಇದೆ, ಅದ ಆದಷ್ಟು ಕಡಿಮೆ ಇಟ್ಕೊಂಡ್ಬಿಟ್ಟು ನಾರ್ಮಲ್ ರುಟೀನ್ ಏನಿದೆ ಅದನ್ನು ಫಾಲೋ ಮಾಡ್ತಿರ್ಬೇಕು. ಮಧ್ಯಾಹ್ನ ನಿದ್ರೆ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ರಾತ್ರಿ ಜಾಗರಣೆ ಮಾಡ್ಲಿಕ್ಕೆ ಹೋಗಬಾರ್ದು.
ಇದೆಲ್ಲ ಕೂಡ ಏನು ವರ್ಷ ಋತುವಿನಲ್ಲಿ ಅಥವಾ ರೈನಿ ಸೀಸನಲ್ಲಿ ಇರುವಂಥ ರೂಲ್ಸ್. ಉಡುಪುಗಳು ಬಂದಾಗ ಸ್ವಲ್ಪ ಲೈಟ್ ಆಗಿರುವಂಥ ಬಟ್ಟೆಗಳನ್ನು, ಅದೇ ರೀತಿ ಕಂಪ್ಲೀಟ್ ಆಗಿ ಬಾಡಿನ ಕವರ್ ಮಾಡುವಂಥ ಬಟ್ಟೆಗಳನ್ನು, ಪ್ಲಸ್ ವಾರ್ಮ್ ಆಗಿ ಇಡು ಇಡುವಂತಹ ಬಟ್ಟೆಗಳನ್ನು ನಾವು ಧರಿಸುವುದು ಒಳ್ಳೆಯದು ವರ್ಷ ಋತುವಿನಲ್ಲಿ. ಸೊ ಇದು ಇವತ್ತಿನ ಏನು ಕನ್ಸೆಪ್ಟು ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ಯಾಕೆ ನಾವು dinner ಬೇಗ ಸ್ವೀಕ ಸ್ವೀಕರಿಸಬೇಕು, ಇದು ಯಾವಾಗಲೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಎಸ್ಪೆಷಲಿ ನಮ್ಮ ಮಳೆಗಾಲದಲ್ಲಿ ಹೇಗೆ ಇರಬೇಕು ಅನ್ನುವ ಒಂದು ನಾನು ಇನ್ಫಾರ್ಮೇಷನ್ ನಿಮ್ಗೆ ಕೊಟ್ಟಿದ್ದೇನೆ. ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹೆಲ್ಪ್ ಆಗಿದ್ದಲ್ಲಿ ಈ ವಿಡಿಯೋನ ನಿಮ್ಮ ಬಂಧು ಬಾಂಧವರಿಗೆ, ಮಿತ್ರರಿಗೆ ಶೇರ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಅದೇ ರೀತಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ, ಮತ್ತು ಈ ವಿಡಿಯೋನ ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಲಹೆಗಳನ್ನು ತಗೊಂಡ್ಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.